ಏನಾಗ್ಬೇಕು ತಾವು ಇವ್ರಿಗೆ?
ಕೋಟಿಗಂಟ್ಲೆ ಮಡಿಕೊಂಡವ್ರೆ, ಸಂಪಾದನೆ ಮಾಡೋರೆ, ಸಹಾಯ ಮಾಡೋರೆ. ಮಗ ಸತ್ತು ಒಂದು ವರ್ಷ ಆಗೈತೆ, ಇವಾಗ ಈಚೆ ಬಂದವ್ರೆ. ಅದ್ ಬಿಟ್ಟು ಮನೆ ಬಿಟ್ಬಿಟ್ಟು ಮಕ್ಳು ಬಿಟ್ಟು ಸೊಸೆದಿರ್ ಬಿಟ್ಟು ಬರ್ತೀನಿ ಅಂದ್ರೆ ಅದು ಇಷ್ಟ ಆಗಲ್ಲ ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವ್ರ ಹೆಸರು ಬಂದ್ಬಿಟ್ಟು ಸೀಗೆಹಳ್ಳಿ ತಿಮ್ಮಯ್ಯ ಅಂತೆ. ಇವರು ನಮ್ಮ ಒಂದು ಆಶ್ರಮಕ್ಕೆ ಬಂದು ಬರೋಬ್ಬರಿ ಒಂದು 5ರಿಂದ 6 ತಿಂಗಳಾಗ್ತಾ ಇದೆ. 6 ತಿಂಗಳ ಹಿಂದೆ ನಮ್ಮ ಆಶ್ರಮದ ಗೇಟ್ ಹತ್ರ ಬಂದು ರಾತ್ರಿ ಇಡೀ ಮಲಗಿದ್ರು. ಯಾರು ಏನು ಅಂತ ನನಗೆ ಹುಡ್ಕೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸ್ಟೇಷನಿಂದ ಲೆಟ್ರ್ ಕೂಡ ಮಾಡಿಸಿ ಜನಸ್ನೇಹಿ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ವಿ. ಸೊ ಇವ್ರ ಬಗ್ಗೆ ಅಡ್ರೆಸ್ ಟ್ರೇಸ್ ಔಟ್ ಆಗಿರಲಿಲ್ಲ, ಅವ್ರ ಮನೆಯವ್ರು ಯಾರು ಏನು ಅಂತ. ಸೊ ಇವಾಗ ಗೊತ್ತಾಗ್ತಾ ಇದೆ ಅವ್ರ ಮನೆಯವರು ತುಂಬಾ ಚೆನ್ನಾಗಿದ್ದಾರೆ, ಅನುಕೂಲವಂತರಿದ್ದಾರೆ, ಸಾಕಷ್ಟು ಜನರಿಗೆ ಮಾರ್ಗದರ್ಶಕರಾಗಿದ್ದಾರೆ, ಜೊತೆಗೆ ಆಸ್ತಿ ಅಂತಸ್ತು ಎಲ್ಲವೂ ಇದೆ. ಆದ್ರೂ ಕೂಡ ತಾತ ಯಾವುದೋ ಒಂದು ಮನಸ್ತಾಪಕ್ಕೆ ಮನೆ ಬಿಟ್ಟು ಆಚೆ ಬಂದಿರ್ತಾರೆ. ಸೊ ಅದ್ರ ಬಗ್ಗೆ ಸರಿಯಾಗಿ ಏನೂ ಮಾಹಿತಿಯನ್ನು ಅವ್ರು ಇವತ್ತವರೆಗೂ ಬಿಟ್ಕೊಟ್ಟಿಲ್ಲ. ನನಗೆ ಆಸ್ತಿ ಇದೆ, ಅಂತಸ್ತಿದೆ, ಇನ್ನೊಂದು ಮತ್ತೊಂದು ಏನೂ ಹೇಳಿಲ್ಲ. ನನಗೆ ಕೇಳಿದ ತಕ್ಷಣ ಅವ್ರು ಹೇಳಿದ್ದು ಒಂದೇ, ನನ್ನ ಮಗ ಕರ್ಕೊಂಡ್ಬಂದು ಇಲ್ಲಿ ಬಿಟ್ಟೋದ ಅಂತ. ಸೊ ನಾನು ಅವತ್ತು ಅವ್ರನ್ನ ಬೈಕೊಂಡು ಆಚೆ ತಾತನ ಕರ್ಕೊಂಡು ಒಳಗೆ ಇಟ್ಕೊಂಡಿದ್ದೆ. ಸೊ ಅಣ್ಣವರು ಲಾಯರ್ ಸಾಹೇಬ್ರು ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ರಂತೆ. ಭೇಟಿ ಕೊಟ್ಟಾಗ ಇವರು ಅವ್ರ ಹತ್ರ ನಮ್ಮೂರ ಅಡ್ರೆಸ್ ಇಂಥದ್ದು ಅಂತ ಹೇಳಿದಾಗ ಅವ್ರ ಅಡ್ರೆಸ್ ಫೋನ್ ಮಾಡಿ ಅಲ್ಲಿರೋರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮಕ್ಕಳಿಗೆ ವಿಷಯ ತಲುಪಿಸಿ ಇವತ್ತು ಅವ್ರ ಮಕ್ಕಳನ್ನ ಕರೆಸಿದ್ದಾರೆ. ತಾತ, ಮಕ್ಕಳ ಜೊತೆ ಹೋಗಕ್ ನೀನ್ ರೆಡಿ ಇವಾಗ?
ಹಾಂ,
ಹೋಗ್ಬೇಕು ಆಯ್ತಾ? ಹಾಂ, ನೆಮ್ಮದಿಯಾಗಿರ್ಬೋದು ಆಯ್ತಾ? ಹಾಂ, ಇಲ್ಲೂ ಯಾವ ರೀತಿ ನೋಡ್ಕೊಂತಾರೋ ಆ ರೀತಿ ಬಾ. ಬೇಕಾದ್ರೆ 15 ದಿನಕ್ಕೋ ಒಂದು ಸರಿಗೋ ತಿಂಗಳಿಗೋ ಬಂದು ನೋಡ್ಕೊಂಡು ಯೋಗೇಶಣ್ಣ ಮಾತಾಡ್ಸ್ಕೊಂಡು ಹೋಗಿ ಆಯ್ತಾ?
ಬರ್ತೀವಿ ಸ್ವಾಮಿ, ಬರ್ತೀನಿ ಸ್ವಾಮಿ.
ನಾನೇನು ಹೇಳಿದೆ ಅಂದರೆ, ನಿಮ್ಮಂಥವ್ರು ಇರೋರೇ ಬಂತಾ ಇದ್ರೆ ಇಲ್ದಿದ್ದವ್ರಿಗೆ ನಿರ್ಗತಿಕರಿಗೆ ಕಷ್ಟ ಆಗುತ್ತೆ ಅವ್ರ ಸೇವೆ ಮಾಡೋದಕ್ಕೆ ಅಂತ.
ಸ್ವಾಮಿ ಸ್ವಾಮಿ ಪೂಜೆ, ಸ್ವಾಮಿ ಸ್ವಾಮಿ ಪೂಜೆ ಮಾಡಿಸ್ಕೊಂಡು ನಾವು ಸ್ವಾಮಿಗೆ ಏನು ಕೊಡಬೇಕು ಕೊಟ್ಬಿಟ್ಟು ನಾನು
ಹಾಂ, ಬನ್ನಿ. ಹಾಂ ಹಾಂ, ಎಸ್, ಖಂಡಿತ
ಏನ್ ಕೊಡ್ತೀಯ ತಾತ?
ನಿರಾಳವಾಗಿ ಹೋಗ್ತೀನಿ. ನನ್ನ ಆತ್ಮ ಏನಿದೆ ಅದು ಕೊಡ್ತೀನಿ.
ಏನ್ ಕೊಡ್ತೀಯ? ಆತ್ಮ ಏನಾದ್ರು ಕೊಡ್ತೀಯಾ?
ಅಷ್ಟೇ ಆಯ್ತಾ?
ಸರಿ ಆಯ್ತು,
ಹಾಂ ಹಾಂ, ಹಂಗೆ ಅಷ್ಟೇ.
ಆಯ್ತು. ಸ್ನೇಹಿತರೆ, ಇವರ ಮೊಮ್ಮಗಳು ಅನಿತಾ ಅವ್ರು ಬಂದಿದ್ದಾರೆ. ಇನ್ನೂ ಅವರ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ. ದುಃಖ ತಡೆಯೋಕ್ಕಾಗದೆ ಅವ್ರು ಒಳಗಡೆ ಬಂದಿಲ್ಲ. ಸೊ ಏನು ಹೇಳ್ತೀರಾ ಅಕ್ಕವ್ರೆ ಇವರು ಬಗ್ಗೆ? ಸೊ ಎಷ್ಟು ದಿನ ಆಯಿತು ಕಳೆದೋಗಿ ಮನೆಯಿಂದ?
ನಮ್ಮದು ಶಿವರಾತ್ರಿ ಹಬ್ಬ ಆದ ಬೆಳಗ್ಗೆಗೆ ಮನೇಲಿದ್ದವರು ಮನೆಯಿಂದ ಈಚೆ ಬಂದರು.
ಹಾಂ
ನಾವು ಸುತ್ತಮುತ್ತ ಎಲ್ಲ ಹುಡ್ಕಿದ್ವಿ, ಒಂದು ವಾರಗಟ್ಟಲೆ ಹುಡ್ಕಿದ್ವಿ, ಕಂಪ್ಲೇಂಟು ಕೊಟ್ಟಿದ್ವಿ, ಸಿಗಲಿಲ್ಲ.
ಹಾಂ ಹಾಂ
ಅದಾದಮೇಲೆ ಮತ್ತೆ ಅಲ್ಲಿ ಅವರು ಇವರೆಲ್ಲ ಒಂದು ಸೇವ್ ಆಗಿದ್ರಂತೆ, ಅವ್ರ ಹತ್ರ ಹೋಗಿ ಕೇಳಿದ್ವಿ.
ಹ್ಞೂ
ಅವರಿಲ್ಲ, ಇಲ್ಲಿ ಹೊಲ್ದ ಹತ್ರ ಇದ್ದರು, ಬೆಳಗ್ಗೆ ಹೊತ್ತಿಗೆ ಕಾಣೆ ಆದರು ಅಂತ ಅಂದರು.
ಹಾಂ
ಅದಾದಮೇಲೆ ಅಣ್ಣ ಹೇಳಿ ಎಲ್ಲಿಗೆ ಹೋದ್ರು ಏನು ಅಂತ ವಿಷಯ ಗೊತ್ತಿರೋ ಹೇಳಿ ಅಂದರು. ನಮ್ಗೆ ಗೊತ್ತಿರಲಿಲ್ಲ.
ಹಾಂ
ನಿಮ್ಮದೊಂದು ವೀಡಿಯೋ ಮತ್ತು ಫೋನಲ್ಲಿ ಬಂತು.
ಹಾಂ
ಯಾರೋ ಫೋನಲ್ಲಿ ಸ್ಕ್ರೀನ್ಶಾಟ್ ಕಳ್ಸಂದ್ಮೇಲೆ ನಾನು ಫೋನಲ್ಲಿ ನೋಡಿ ಇದು ನಮ್ಮ ತಾತ ಅಲ್ವಾ ಅಂದ್ಬಿಟ್ಟು ಯಾರ್ದೋ ಬೇರೆಯವ್ರದ್ದು ವೀಡಿಯೋ ಮಾಡ್ಬೇಕಾದ್ರೆ ನಿಮ್ಮ ಮಿಸ್ಸಸ್ ಅವ್ರು ವೀಡಿಯೋ ಮಾಡಬೇಕಾದ್ರೆ ಮಂಚದ ಮೇಲೆ ನಮ್ಮ ತಾತಂದು ಇದೇ ಗ್ರೀನ್ ಟೀ ಶರ್ಟಲ್ಲಿ ಕಂಡ್ರು.
ಹಾಂ
ಅದು ಕಂಡ ತಕ್ಷಣವೇ ನಮ್ಮ ಭಾವಾರು ನನಗೆ ವಾಟ್ಸಪ್ ಮಾಡಿದ್ರು, ಹಿಂಗೆ ಹಿಂಗೆ ಆಗೈತಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಭಾವಾರ ಫ್ರೆಂಡು ಇವರು ಜಗದೀಶ್ ಅಂದ್ಬಿಟ್ಟು ಲಾಯರ್ ಅವ್ರನ್ನ ಕಳಿಸಿ ಅವರು ನೋಡ್ಕೊಂಬಂದು ಚೆಕ್ ಮಾಡ್ಕೊಬಂದಮೇಲೆ ಗೊತ್ತಾಗಿ ನಮ್ಗೆ ಪರ್ಫೆಕ್ಟಾಗಿ ನಮ್ಗೆ ಇಲ್ಲಿದ್ದಾರೆ, ಅಯ್ಯೋ ಗಾಡಿ ಅಂತ.
ನಂಬರ್ ಲಾಯರ್ ಹಾಂ ಇವಾಗ ನಿಮ್ಗೆ ಖುಷಿಯಾಗಿ ಹೇಳ್ಬೇಕು ಅಂದರೆ, ಅವರು ಈಗ 6 ತಿಂಗಳಾಯ್ತು ಮನೆ ಬಿಟ್ಟು ಆಚೆ ಬಂದು.
ಹ್ಞೂ ಹ್ಞೂ
ಈಗ ರಸ್ತೆಯಲ್ಲಿ ಮಲಗಿದ್ರೆ ಈ ಪರಿಸ್ಥಿತಿಲೂ ನಿಮ್ಗೆ ಸಿಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ, ನನ್ನ ಅನಿಸಿಕೆ.
ಖಂಡಿತ ಖಂಡಿತ, ಸತ್ಯವಾದ ಮಾತು, ಸತ್ಯವಾದ ಮಾತು.
ಸೊ ಇವಾಗ ಸಿಕ್ಕಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಖುಷಿ ಆಯಿತು ಸರ್. ನಾನು ನಿಜ ಹೇಳ್ತೀನಿ, ಎಷ್ಟೋ ನಿಮ್ಮ ವೀಡಿಯೋಗಳನ್ನ ಫುಲ್ ನೋಡ್ತೀನಿ, ನಾನು ಫುಲ್ ಫಾಲೋವರ್ಸು ಆಗಿದ್ದೀನಿ.
ಹಾಂ
ಅದ್ರಲ್ಲಿ ನೋಡಿದಾಗೆಲ್ಲ ಖುಷಿ ಆಯ್ತದೆ ಸರ್. ಎಷ್ಟೆಷ್ಟೋ ಅನಾಥರುಗಳು ಊಟ ಇಲ್ಲದೆ ಈ ಬೀದಿಲೆಲ್ಲ ಒದ್ದಾಡ್ತಾರೆ. ನಮ್ಮ ತಾತನಿಗೆ ಎಲ್ಲ ಇದೆ, ಕೋಟಿಗಂಟ್ಲೆ ಮಡಿಕೊಂಡವ್ರೆ, ಸಂಪಾದನೆ ಮಾಡೋರೆ, ಸಹಾಯ ಮಾಡೋರೆ.
ಹ್ಞೂ ಹ್ಞೂ
ಮಗ ಸತ್ತು ಒಂದು ವರ್ಷ ಆಗೈತೆ, ಅವ್ರು ಇವಾಗ ಈಚೆ ಬಂದವ್ರೆ.
ಹ್ಞೂ
ಮಗ ತಡಿ, ನನ್ನ ಮಗ, ನನ್ನ ಸೊಸೆ, ನನ್ನ ಮಗ ಇಲ್ಲ, ನನ್ನ ಸೊಸೆ ನನ್ನ ಮೊಮ್ಮಗಳು ನೋಡ್ಕೊಂಡು ಜೀವನ ಮಾಡಬೇಕು ಅನ್ನೋಷ್ಟು ಇದಿಲ್ಲ. ಸಖತ್ ಕೋಪ ಸರ್. ಮನೇಲೂ ಅಷ್ಟೇ ಯಾವುದೇ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ. ಒಂದೊಂದು ಮಾತುಗಳಿಗೋಸ್ಕರ ಜಗಳ ಮಾಡ್ಕೊಂಡು ಈಚೆ ಬಂದರು.
ಅವ್ರು ಇವತ್ತು 6 ತಿಂಗಳಾಯ್ತು ಇಲ್ಲಿ ಬಂದು. ಅವ್ರ ಹತ್ರ ಕೋಟಿ ಇದೆ ಅಂತ ನನಗೆ ಯಾವತ್ತೂ ನಡ್ಕೊಂಡೇ ಇಲ್ಲ ಅಣ್ಣ.
ಖಂಡಿತ ಖಂಡಿತ.
ದೇವರಣೆ ನಡ್ಕೊಂಡಿಲ್ಲ, ಸುಳ್ಳು ಹೇಳೋದಿಲ್ಲ. ಅವ್ರು ಯಾವಾಗಲೂ ನನ್ನ ಬಂದ್ಬಿಟ್ಟು ಸ್ವಾಮಿಗಳೇ ಮಾತಾಡ್ಬೇಕು ನಿಮ್ಮ ಹತ್ರ ಅನ್ನೋರು. ನಾನು ಏನು ಯಜಮಾನ್ರೆ ಅಂದರೆ ವೀಡಿಯೋ ಮಾಡಿ ನಂದು ಅನ್ನೋರು. ನಾನು ಮಾಡ್ತೀನಿ ಯಜಮಾನ್ರೆ, ಚೂರು ಬ್ಯುಸಿ ಇದ್ದೀನಿ ಅಂತಿದ್ದೆ. ಸೊ ಖುಷಿ ಆಯಿತು
ಅಷ್ಟೇ, ಅವ್ರಿಗೂ ನಮಗೂ ಇಷ್ಟೇ.
ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಸರ್, ಏನಿಲ್ಲ.
ಏನು ಪ್ರಾಬ್ಲಮ್ ಇಲ್ಲ ಅದು ಅಣ್ಣ, ಅಷ್ಟೇ.
ಒಂದೇ ಒಂದು ಸಣ್ಣ ಜಗಳಗಳಿಂದಲೇ ಬಂದಿದ್ದು ಈಚೆಗಷ್ಟೇ.
ಅದೊಂದು ಬಿಡ್ಬೇಕು ನೀವು.
ತಾತ. ಈ ವಯಸ್ಸಲ್ಲಿ ಇನ್ಮೇಲೆ ಯಾವತ್ತು ಮನೆ ಬಿಟ್ಟು ಬರೋ ಕೆಲಸ ಮಾಡಬಾರ್ದು.
ಹಾಂ, ಮಾಡಬಾರ್ದು.
ಇಲ್ಲ ಇಲ್ಲ ಸ್ವಾಮಿ, ಇದು ಈ ಸ್ವಾಮಿ ಬಿಡಲ್ಲ, ನಾನು ಎಳ್ಕೊಂಬರ್ತಾನೆ,
ಹಾಂ,
ಏನಕ್ಕೆ ಕೇಳ್ಕೊಂಬತ್ತನ್ ಮತ್ತಿಲ್ಲಿಗೆ?
ಎಳ್ಕೊಂಬರ್ತಾನೆ.
ಆ
ಆಮೇಲೆ
ಬೇಕು ಅಲ್ಲೋ
ಶನೇಶ್ವರ ಸ್ವಾಮಿ ಅಲ್ಲೂ ಅವರೇ,
ನೀವು ಬೇಜಾರು
ಅವರೇ. ಹಾಂ
ನಿಮ್ಮೂರಲ್ಲಿ ಇಲ್ವಾ
ಮಾಡ್ಕೋಬೇಡಿ.
ಹಾಂ ಹ್ಞೂ
ಶನೇಶ್ವರ ಸ್ವಾಮಿ?
ಅವರೇ, ನಾನು ಒಂದು 15 ದಿವಸ ತಿಂಗಳಿಗಾಗಿ ಬಂದು ನಾನು ಇದ್ದು
ಹಾ
ಅಲ್ಲ, ಹೋಗಿ
ಹೋಗ್ಬೇಕು.
ಆಯ್ತು ಆಯ್ತು ತಾತ, ಬಾ ತಾತ.
ಒಂದು ತಿಂಗಳಿಗೂ 15 ದಿನಕ್ಕೂ ಬಂದು ನೋಡ್ಕೊಂಡು ಹೋಗಿ.
ಹೋಗಿ
ಹಾಂ ಹಾಂ ಹೌದು.
ಸ್ವಾಮಿ ಸ್ವಾಮಿ ಪೂಜೆ ಎಲ್ಲ ಹೆಂಗ್ ನಡೀತದ ಇಲ್ಲಿ?
ಚೆನ್ನಾಗಿ ಚೆನ್ನಾಗಿ ನಡೀತದೆ.
ನಾನು ಹೇಳಲ್ವಾ ಸರ್, ಬೇಕಾದ್ರೆ ಅವ್ರಿಗೆ ಇಷ್ಟ ಇದ್ದರೆ ತಿಂಗ್ಳಿಗೋ 2 ತಿಂಗ್ಳಿಗೋ ಬಂದು ನೋಡ್ಕೊಂಡು ಹೋಗ್ಲಿ, ಅವ್ರ ಕೈಲಾಗೋದು ಏನಾಯ್ತು ಅದು ಕೊಡಲಿ.
ಹ್ಮ್
ಇವ್ರಂಥವ್ರಿಗೆ ಇನ್ನೂ ಹೆಲ್ಪ್ ಆಯ್ತದೆ. ಅದು ಬಿಟ್ಟು ಮನೆ ಬಿಟ್ಬಿಟ್ಟು ಮಕ್ಕಳು ಬಿಟ್ಟು ಸೊಸೆದಿರು ಬಿಟ್ಟು ಬರ್ತೀನಿ ಅಂದರೆ ಅದು ಇಷ್ಟ ಆಗಲ್ಲ ಸರ್.
ಹ್ಮ್ ಸರಿನಾ? ನಿಮ್ಮ ಮೊಮ್ಮಗಳು ಬಂದವ್ರು ಇವಾಗ, ಆಯ್ತಾ ಅಮ್ಮ? ತಗೊಳ್ಳಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಕುಟುಂಬ ಚೆನ್ನಾಗಿರ್ಲಿ, ಕುಟುಂಬ ಚೆನ್ನಾಗಿರ್ಲಿ ಅಮ್ಮ, ಒಳ್ಳೇದಾಗ್ಲಿ.
Thanks sir, thank you so much sir.
ಯಾಕಂದರೆ ನಾವು ಸಾವಿರಾರು ವಿಡಿಯೋಗಳನ್ನ ಮಾಡಿರ್ತೀವಿ, ಸಾವಿರಾರು ಜನಕ್ಕೆ ಮೆಸೇಜ್ನ ತಲುಪಿಸಿರ್ತೀವಿ.
Sir, ನಂಬ್ತಿರೋ ಬಿಡ್ತಿರೋ, ಫೆಬ್ರವರಿಯಿಂದ ಹೊಸಿ ಸರ್ಚ್ ಮಾಡಿಲ್ಲ ಸರ್.
ಯಾಕೆ?
ನಾನು ಎಲ್ಲಾರು ವೀಡಿಯೋ ಮಾಡಿದ್ದೀರೇನೋ, ನಮ್ಮ ತಾತನ ಬಿಟ್ಟಿರ್ತೀರೇನೋ ಅಂದ್ಬಿಟ್ಟು ಬಂದು ವೀಕ್ಲಿ ವೈಸ್ ಹುಡುಕಿದ್ದೀನಿ, ಸಿಕ್ಕಿಲ್ಲ ಸರ್ ಅದರಲ್ಲಿ ಎಲ್ಲೂ.
ಹ್ಞೂ ಹ್ಞೂ ಒಳ್ಳೇದಾಗ್ಲಿ ಆಯ್ತಾ?
Thank you sir, thank you so much sir.
ಕರ್ಕೊಂಡೋಗಿ ದೇವ್ರು ಚೆನ್ನಾಗಿಟ್ಟಿರ್ಲಿ ತಾತ, ಒಳ್ಳೇದಾಗ್ಲಿ.
ಹೌದಾ ಸ್ವಾಮಿ? 2 ದಿನ ನಾನು ಸುಳ್ಳು ಹೇಳಲ್ಲ.
ಎಲ್ಲಿಂದ ನಡ್ಕೊಂಬಂದೆ?
ರಾಮನಗರನ ಇತ್ತಾಗ ನಡ್ಕೊಂಬಂದೆ ಸ್ವಾಮಿ.
ನಮ್ಮ ಆಶ್ರಮದ ಅಡ್ರೆಸ್ ಕೊಟ್ಟವ್ರು ಯಾರು?
ಹಾಂ, ಅಡ್ರೆಸ್ಸು ಏಕ್ಸ ಕೇಳ್ಕೊಂಬಂದೆ, ಆಶ್ರಮ ಯಾವ ಕಡೆ ಇದ್ದದ್ದು, ಯಾವ ಕಡೆ ಇದ್ದದ್ದು ಅಂತ.
ಏನಂತ? ಇದನ್ನ ನಂಬಲ್ಲ.
ಇಲ್ಲ ಸ್ವಾಮಿ, ಹಾಂ, ಇಲ್ಲ ಸ್ವಾಮಿ.
ಹೌದಾ ತಾತ? ಇವಾಗ ನಿಮ್ಮ ಮೊಮ್ಮಗಳು ಬಂದವ್ರೆ ಕರ್ಕೊಂಡು ಹೋಗಕ್ಕೆ ಅಂತ, ಸೊಸೆನಾ?
ಹೌದು, ಸೊಸೆಯವರು, ಸೊಸೆಯವರು
ಸೊಸೆ, ಮೊಮ್ಮಗಳೇ ಸೊಸೆ, ಮೊಮ್ಮಗಳೇ ತಾನೆ ನೀವು
ಈಗ ಹೋಯ್ತೀಯ ಅವ್ರ ಜೊತೆ?
ಹ್ಞೂ ಹ್ಞೂ.
ಪ್ಲಸ್ ಮಗನಿಗೆ ಮಾಡ್ಕೊಂಡವ್ರೆ.
ಮಗನಿಗೆ ಮಾಡ್ಕೊಂಡು.
ಹ್ಞೂ ಹ್ಞೂ ಗೊತ್ತಾಯ್ತು. ಹ್ಞೂ ಹಾಂ, ಮಾತಾಡಿ
ಹ್ಮ್ ಹೋಯ್ತೀರಾ ಅವ್ರ ಜೊತೆ?
ಹಾಂ ಸ್ವಾಮಿ, ಹೋಯ್ತೀನಿ, ಓದು ಜ್ಞಾನ ಐತೆ, ಎಳೀತದೆ,
ಹೋಯ್ತೀರಾ? ಹಾ, ಯಾಕೆ
ಹ್ಞೂ
ನಾನು ಬಂದ್ಬಿಡ್ತೀನಿ ಅವಾಗ.
ಯಾಕೆ ಯಾಕೆ ಜ್ಞಾನ ಎಳೀತದೆ?
ಸ್ವಾಮಿ ಬಿಟ್ಕೊಡಲ್ಲ ನನ್ನ.
ಇಲ್ಲಿ ಚೆನ್ನಾಗಿ ನೋಡ್ಕೊಳಲ್ವಲ್ಲ, ಇಲ್ಲಿ ಚೆನ್ನಾಗಿ ನೋಡ್ಕೊಳಲ್ವಲ್ಲ ಆಶ್ರಮದಲ್ಲಿ ಚೆನ್ನಾಗಿ.
ಇಲ್ಲ, ಯಾರು ನೀವು ನೋಡ್ಕೊಂಡ್ರೆ ಸ್ವಾಮಿ ನೋಡ್ಕೊತಾರೆ.
ಹಂಗಂತೀರಾ?
ಹಾಂ,
ಅವರೇ ದೇವರು. ಈಗ ಇಲ್ಲಿ 150 ಜನಕ್ಕೆ ಅವರೇ ದೇವರು.
ದೇವರು.
ಮತ್ತೆ ಹ್ಮ್ ಹ್ಮ್
ಹಾಂ, ದೇವರು. ಒಂದಿನ ಬಾಯಿ ಬಿಟ್ಟು ಮಾತಾಡಲಿಲ್ಲ, ಒಂದಿನ ಏನು ಎತ್ತಂದ ಅವರು ಕೇಳಿಲ್ಲ ನನ್ನ.
ಹ್ಮ್ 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 ಹ್ಮ್
ತಾತ ಚೆನ್ನಾಗಿದ್ಯಾ, ಊಟ ಮಾಡಿದಾಗ, ಊಟ ಮಾಡುವಾಗ ತಾತ ಚೆನ್ನಾಗಿದ್ಯಾ ಅಂತ ಅಷ್ಟು ಮಾತು ಅಂತಾರೆ.
ಹ್ಮ್ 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 ಹ್ಮ್. ಹೌದ್ರಾ?
ಯಾರಿಗಾರ ಬೈತೀನ ತಾತ ನಾನು?
ಇಲ್ಲ ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಸ್ವಾಮಿ, ಇಲ್ಲ.
ನಿಜ ಹೇಳು.
ಈ ಸ್ವಾಮಿ ಯಾರೇ ಅವನ್ನ ನಾಲ್ಗೆಯಲ್ಲಿ ಬಂದಿಲ್ಲ, ಅದು ಇಲ್ಲಿವರೆಗೂ ನಾಲ್ಗೆಯಲ್ಲಿ ಬಂದಿಲ್ಲ.
Thank you
ಹಾಂ
ಹಾಂ, ಆದರೆ
ತಾತ, thank you, ಒಳ್ಳೇದಾಗ್ಲಿ.
ಹ್ಮ್
ಸ್ವಾಮಿ ಊರಿಗೆ ಹೋಗ್ಬೇಕು ಅಂತಂದರೆ
ಹಾಂ
ಹಾಂ
ನಡಿ ನಾನು ಬರ್ತೀನಿ ಜೊತೆಯಲ್ಲಿ,
ಹಾಂ, ಕರೆಕ್ಟ್ ಡೈಲಾಗು.
ಇಷ್ಟೇ ಮಾತು.
ಹಾಂ, ನಾನು ಬರ್ತೀನಿ ನಡಿ. ಅವರು ಯಾವಾಗಾರ ಕೇಳೋರಣ,
ನಾನು ಬರ್ತೀನಿ ನಡಿ.
ಹಾಂ
ನಡಿ ನಾನು ಊರಿಗೆ ಹೋಗ್ಬೇಕು ವಿಡಿಯೋ ಮಾಡು ಅಂತ, ನಡಿ
ಕೇಳಿ ಎರಡು ಸರಿ ಮೂರು ಸರಿ ಕೇಳಿದೆ ಸ್ವಾಮಿ,
ಹಾಂ ಹಾಂ ಹಾಂ
ನಾನು ಬರ್ತೀನಿ ಜೊತೆಲಿ ಅಂತ ನಾನು ಅಂದ್ಬಿಟ್ಟು ಹೋಗ್ಬಿಡೀನಿ.
ಮೂರು ಸರಿ ಕೇಳಿದೆ, ಮೂರು ಸರಿ ಸ್ವಾಮಿ ಹಿಂಗೆ ನಾನು ಊರಿಗೆ ಹೋಗ್ಬೇಕು ಅಂದರೆ ನಡಿ ನಾನು ಜೊತೇಲಿ ಬರ್ತೀನಿ,
ಹಾಂ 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 ಹಾಂ. ನೋಡ್ದಾ? ನೋಡಿ ಇಂಥ ಸೌಕರ್ಯ.
ಇಷ್ಟು ಮಾತ್ರ ಅಂದರು.
ಹೌದು. ಈಗ ಏನು ಅಂತಂದ್ರೆ ಅವ್ರಿಗೂ ಕಷ್ಟ ಇರ್ತದೆ ತಾತ.
ಹಾಂ,
ಈಗ ಇರೋರೇ ಬಂದ್ಬಿಟ್ಟೆ ಇಲ್ಲಿ ಇಲ್ದಿದ್ದವ್ರನ್ನ ಅವ್ರು ಸಾಕೋದು ಕಷ್ಟ ಆಗ್ತದೆ. ಈಗ ನಿಮ್ಗೇನು ಕಡಿಮೆ ಇಲ್ಲ, ನಿಮ್ಮ ಮಕ್ಕಳಿದ್ದಾರೆ, ಒಳ್ಳೆ ಆಸ್ತಿ ಐತೆ, ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ.
ಇನ್ನೊಂದು ಸರಿ ನಮಗೇನು ಅದೇ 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 ಹಾಂ ಹಾಂ ಹಾಂ
ನಿಮ್ಮಂಥವ್ರು ಇಲ್ಲಿ ಬಂದಂತಾಗ ಏನು ಕಡುಬಡವರು, ಏನು ನಿರ್ಗತಿಕರು, ಏನು ಇಲ್ದಿದ್ದಂಥವ್ರು, ಅನಾಥರು, ಅವ್ರು ಬಂದಕ್ಕೆ ಇಲ್ಲಿ ಸಾಕೋದಕ್ಕೆ ಕಷ್ಟ ಆಗ್ತದೆ ಅವ್ರಿಗೆ.
ಹಾಂ. ಅದು ಇನ್ನೊಂದು ಸ್ವಾಮಿ ಸ್ವಾಮಿ ಇನ್ನೊಂದು ಹೇಳ್ತೀನಿ ಹೇಳಿ.
ಅದಕ್ಕೆ ಅಲ್ಲ ಹೇಳ್ತೀನಿ ಕೇಳಿ. ಹಾಂ, ಹೇಳಿ ಹೇಳಿ. ಹಾಂ ಹಾಂ
ಅದು ನೀನು ಎಷ್ಟೇ ಕೋಟಿ ಮಡಗಿದ್ರೂ ಅನ್ನದ ಋಣ, ಆ ಸ್ವಾಮಿ ಋಣ ಎಳ್ಕೊಂಬರ್ತದೆ, ಎಳ್ಕೊಂಬರ್ತದೆ.
ಹಾಂ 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 ಹಂಗೆ. ಖಂಡಿತ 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 ನೀವು ಖಂಡಿತ.
ಹಾಂ, ಆ ಋಣ ತೀರೋವರೆಗೂ ಸ್ವಾಮಿ ಕಳಿಸ್ಕೊಡಲ್ಲ ಆಚೆಗೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಹಾಂ,
ಇಲ್ಲ, ಹಣ್ಣು ಚೆನ್ನಾಗಿತ್ತು ಇಷ್ಟು ದಿನ ನಿಮ್ಗೆ ಹಣ್ಣು
ಏನು ಸ್ವಾಮಿ?
ಧನ್ಯವಾದ ಧನ್ಯವಾದ.
ಚೆನ್ನಾಗಿತ್ತು. ಹಾಂ, ಸರಿನಾ?
ಕೈಯೆಲ್ಲ ಮುಗಿಬಾರ್ದು ನೀವು.
ಹಾಂ ಸರಿ.
ಹಾಂ,
ಈಗ ಸೊಸೆ ಬಂದವ್ರೆ ಆಯ್ತಾ, ಮಕ್ಕಳು ಬಂದವ್ರೆ, ನೆಮ್ಮದಿಯಾಗಿ ನೀನು ಮತ್ತೆ ಮನೆಯಲ್ಲಿ ನಾನು ಬರ್ತೀನಿ ಆಯ್ತಾ?
ಆಯ್ತು.
ಹಾಂ, ಎದ್ದೇಳಿ ಮೇಲೆ.
ಹಾಂ, ಎದ್ದೇಳಿ ಹೇಳ್ತೀನಿ. ಹಾಂ, ಬಾ, ನೆಮ್ಮದಿಯಾಗಿರ್ಬೇಕು ನೀನು ಮನೆಯಲ್ಲಿ.
ತಿಂಗ್ಳಿಗೆ ಒಂದು ದಿವ್ಸ ಬಟ್ಟೆ ಕೊಡ್ತೀರಿ, ಊಟ ಕೊಡ್ತೀರಿ, ಮೂರು ಹೊತ್ತು ಊಟ, ಟೀ, ಬ್ರೆಡ್ಡು ಎಲ್ಲ ಕೊಡ್ತಾಯಿದ್ದೀರಿ ಸ್ವಾಮಿ.
ಹಾಂ ಹಾಂ ಹಾಂ. ಮತ್ತೆ ಊಟ ಕೊಟ್ಟಿಲ್ಲ ಅಂದ್ರಂತೆ, ಯಾರಿಗೋ ಹೇಳಿದ್ರಂತೆ ನೀವು.
ಯಾರು ಸ್ವಾಮಿ ಅಂದವರು? ಇಲ್ಲ ಸ್ವಾಮಿ, ಇದರಲ್ಲಿ ಯಾರು ಯಾರು ಹೇಳಿಲ್ಲ ಸ್ವಾಮಿ. ಹಂಗೆ ಹಾಂ, 88 ವರ್ಷ ಸ್ವಾಮಿ.
ಎಷ್ಟು ವರ್ಷ ಈಗ ನಿಮಗೆ? ಎಷ್ಟು ವರ್ಷ ನಿಮ್ಗೀಗ? ಒಬ್ಬ ಒಬ್ಬ ನೋಡ್ದ ಇನ್ನೂ ಹುಡುಗ್ತಾರ ಇದ್ಯಪ್ಪ, 88 ವರ್ಷ.
ಹಾಂ,
ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಕೇಳಿ.
ಹಾಂ, ಎಷ್ಟು ದಿನ ಆಯ್ತು ಇಲ್ಲಿ ಬಂದು ನೀವು?
ಶಿವರಾತ್ರಿ ಹಬ್ಬದಿಂದ ಇಲ್ಲಿ ಬಂದೆ ಸ್ವಾಮಿ.
ಈಗ ಎಷ್ಟು ಶಿವರಾತ್ರಿಗೆ ಬಂದ್ರ ನೀವು ಇಲ್ಲಿ?
ಶಿವರಾತ್ರಿ ಹಬ್ಬದಿಂದ ಇಲ್ಲಿ ಬಂದು ನಾನು.
ಹೌದಾ?
ಹಾಂ,
ನೀವು ಬರ್ತಿದ್ದಂಗೆ ನಿಮ್ಮನ್ನ ಯಾರು ಒಳಗಡೆ ಕರ್ಕೊಂಡಿದ್ ನಿಮ್ಮನ್ನ?
ಯಾರು ಯಾರಿಲ್ಲ ಸ್ವಾಮಿ, ನಾನಾಗಿ ನಾನೇ ಬಂದ್ಬಿಟ್ಟೆ.
ನಿಮ್ಮನ್ನ ಒಳಗಡೆಗೆ? ಹಾಂ, ಬಂದ್ಬಿಟ್ರಾ?
ಹಾಂ, ನಾನೇ.
ಅವತ್ತಿಂದ ಚೆನ್ನಾಗಿ ನೋಡ್ಕೊತಾ ಇದ್ದಾರಾ?
ಹಾಂ ಹಾಂ ಹಾಂ, ಏನು ತೊಂದರೆ ಇಲ್ಲ, ಏನು ತೊಂದರೆ, ಏನು ತೊಂದರೆ ಇಲ್ಲ.
ಊಟ ಬಟ್ಟೆ ಏನು ತೊಂದರೆ ಇಲ್ವಾ? ಊಟ ಚೆನ್ನಾಗಿ ಕೊಡ್ತಾರಾ?
ಹಾಂ, ಸ್ನಾನ ದಿನ ನೀ ಯಾವಾಗ ನೀವು ಒಂದು ನೀರು ಕಾಸ್ತಾವ್ರೆ, ನಾವು ಯಾವ ಟೈಮ್ನಾದ್ರು ಸ್ನಾನ ಮಾಡ್ಬೋದು.
ಸ್ನಾನಕ್ಕೆ ನೀರು ಅವೆಲ್ಲನೂ? ಹಾಂ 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 ಗುಡ್, ಓಕೆ.
ಬಟ್ಟೆಗಳು ಇಲ್ಲ ಅಂದರೆ ಬಟ್ಟೆ ಕೊಡ್ತಾರೆ, ಬೆಡ್ಶೀಟ್ ಕೊಡ್ತಾರೆ ಹೊದ್ಕೊಳ್ಳೋಕ್ಕೆ, ಎಲ್ಲ ಕೊಡ್ತಾರೆ ಸ್ವಾಮಿ.
ಹಾಂ ಹಾಂ.
ತಾತ ತಾತ,
ಏನು ತೊಂದರೆ ಆಯ್ತಾ ಇಲ್ಲಿಂದ?
ಏನು ತೊಂದರೆ ಇಲ್ಲ ಸ್ವಾಮಿ.
ತಾತೋ ಇಲ್ಲಿ ನೋಡಿಲ್ಲಿ, ಬಟ್ಟೆ ನಿಂಗೆ ಹಳೇದು ಕೊಡ್ತಾರ ಹೊಸದು ಕೊಡ್ತಾರ?
ನೋಡಿ ಕೇಳ್ತಾರೆ ನೋಡಿ ಏನೋ.
ಹೊಸಾದು ಕೊಡ್ತಾರೆ ಸ್ವಾಮಿ.
ಹಳೇದು ಯಾವ ಥರ ಹಾಕೊಂಡಿದಿ?
ಇಲ್ಲ ಇಲ್ಲ, ಹಳೇದು ಯಾವತ್ತೂ ಹಾಕಿಲ್ಲ ನಾನು.
ಯಾಕೆ?
ಹಳೇದು ಕೊಟ್ಟು ನೀವು ಕೊಟ್ಟಿದ್ರೆ ಹಳೇದು ಹಾಕೊಳ್ಳೋಣ, ಯಾಕೆ ಹಳೇದು ಕೊಡಲಿವಲ್ಲ, ಎಲ್ಲ ಹೊಸ ಬಟ್ಟೆನೇ ಕೊಟ್ಟಿರೋದು.
ಹಾಂ, ಹೌದಾ?
ಹ್ಞೂ, ಇನ್ನೂ 3 ಜೊತೆ ಬಟ್ಟೆ ಇವೆ ಸ್ವಾಮಿ.
ಫ್ರೆಂಡ್ಸ್ ಎಲ್ಲ ಇಲ್ಲೇ ಚೆನ್ನಾಗಿ ಮಾತಾಡ್ಸಿದ್ರಲ್ಲ, ಎಲ್ಲ ಫ್ರೆಂಡ್ಸ್ ಆಗಿದ್ದಾರೆ ನಿಮ್ಗೆಲ್ಲ ಇಲ್ಲಿ.
ಹಾಂ ಹಾಂ, ಎಲ್ಲ ಆಗವ್ರೆ, ಎಲ್ಲ ಆಗವ್ರೆ ಸ್ವಾಮಿ.
ಇಲ್ಲೆಲ್ಲ ಫ್ರೆಂಡ್ಸ್ ಆಗಿದ್ದಾರೆ, ಎಲ್ಲ ಸ್ನೇಹಿತರಾಗಿದ್ದಾರೆ.
ಹಾಂ, ಎಲ್ಲ ಸ್ನೇಹಿತರಾಗವ್ರೆ.
ಏನ್ ಹೇಳ್ತಾರೆ ಅವರೆಲ್ಲ ನಿಮ್ಮ ಬಗ್ಗೆ? ಇದು ಇದ್ರ ಬಗ್ಗೆ, ಯೋಗೇಶ್ ಅವ್ರ ಬಗ್ಗೆ, ಆಶ್ರಮದ ಬಗ್ಗೆ ಏನ್ ಹೇಳ್ತಾರೆ ಸ್ನೇಹಿತರೆಲ್ಲನೂ?
ಏನಿಲ್ಲ ಸ್ನೇಹಿತರ, ಇವತ್ತು ನಾವು ಇಲ್ಲೇ, ನಾವು ಊರ ಕಡೆ ಹೋಗೋದಿಲ್ಲ, ನಾವು ಅವರು ಇಲ್ಲೇ ನಮ್ಮನ್ನು ಮಣ್ಣು ಮಾಡ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರು.
ಹಾ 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 ಗುಡ್ ಗುಡ್ ಗುಡ್.
ಹಾಂ
ಹಾಂ
ಹಾಂ ಸ್ವಾಮಿ,
ತಾತ, ಈ ಆಶ್ರಮದ ಬಗ್ಗೆ ಏನು ಹೇಳ್ತೀಯಾ?
ಒಳ್ಳೆಯ ಆಶ್ರಮ ಸ್ವಾಮಿ ಇದು. ಬೆಳೀತಾ ಬೆಳೀತಾ ಇದರಿಂದ ಬೆಳೀತಾ ಇದೆ.
ಹಾಂ ಹಾಂ, ಜನಕ್ಕೆ ಏನು ಹೇಳ್ತೀಯ ಈ ಆಶ್ರಮದ ಬಗ್ಗೆ?
ಹಾಂ, ಈಗ ನಾನು ಊರಿಗೆ ನನ್ನ ಸೊಸೆ ಕರ್ಕೊಂಡೋದ್ರೂ ನಾನು ತಿರುಗಿ ವಾಪಸ್ ಇಲ್ಲಿ ಬಂದೇ ಬರ್ತೀನಿ ನಾನು.
ಹಾಂ, ಯಾಕೆ ಬತ್ತೀಯ ತಾತ, ಯಾಕೆ ಬತ್ತೀಯ?
ಹಾಂ, ಇನ್ನು ನನ್ನ ಮನೆ ಇದು.
ಅದು ಎಲ್ಲ ಹೇಳ್ತಾರೆ ಆಶ್ರಮ ಅಂದರೆ ಚೆನ್ನಾಗಿರಲ್ಲ, ಅದು ಬರೀ ದುಡ್ಡು ಕಾಸು ಮಾಡೋಕ್ಕಷ್ಟೇ ಅಂತಾರೆ.
ಇಲ್ಲ ಇಲ್ಲ ಸ್ವಾಮಿ, ಚೆನ್ನಾಗಿಲ್ಲ ಅಂದವ್ರು ಬಾಯಿ ಕೋಷ್ಟ ಹೇಳ್ತಾರೆ ಸ್ವಾಮಿ.
<laughs> ಎಷ್ಟು ತಿಂಗಳಿಂದ ಇದೆಯಾ ತಾತ ನೀನು?
ಶಿವರಾತ್ರಿ ಹಬ್ಬದ ದಿನ ಬಂದೆ ಸ್ವಾಮಿ.
ಅಂದಾಜು ಎಷ್ಟು ತಿಂಗಳಿಂದ ಇದೆಯಾ?
ಶಿವರಾತ್ರಿ ಹಬ್ಬದ ದಿನ ಬಂದೆ, ನೀವು ಲೆಕ್ಕ ಹಾಕೊಳ್ಳಿ.
ಹಾಂ, ಈಗ ಒಂದು 6 ತಿಂಗಳಾಯಿತು.
ಹಾಂ, 6 ತಿಂಗಳಾಯ್ತು ಆಗ್ಲೇ, 6
ಆಗಿರ್ಬೇಕು ಸ್ವಾಮಿ.
ಹಾಂ,
ತಿಂಗಳಾಯ್ತು.
ಹಾಂ,
ಸಂತೋಷವಾಗಿದ್ದಾ?
ಸಂತೋಷ ಏನೋ ನನ್ನ ಮನೆಗಿಂತ ಹೆಚ್ಚಾಗತ್ತಿದೆ ಇಲ್ಲಿ ಇಲ್ಲಿ.
ಹಾಂ
ಹಾಂ,
ಹ್ಞೂ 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 ಹ್ಞೂ. ಯೋಗೇಶಪ್ಪವ್ರು ಹೆಂಗೆ?
ಅವ್ರ ಕೈ ಮುಗಿಬೇಕು ಸ್ವಾಮಿ. ದೇವರು ದೇವರವರು ದೇವರು.
ಹಾಂ ಹಾಂ ಹ್ಞೂ
ಧನ್ಯವಾದ ತಾತ.
ಏನು ಸ್ವಾಮಿ, ಯಾಕೋ ನೀವೇ ಸುಳ್ಳು ಹೇಳ್ಬಿಟ್ರಿ ನನಗೆ.
ಹ್ಞೂ ಒಂದು 15 ದಿನದಿಂದ ಬಂದಿಲ್ವ ನಾನು? ಅಲ್ಲಿ ಒಳಗಡೆ ಮಾತಾಡ್ಸಿಲ್ವಾ ನಿನ್ನ?
ಸರ್ ಇವಾಗ
ಒಳಗಡೆ ಮಾತಾಡ್ಸಿ ಎಲ್ಲ ಕೇಳ್ಕೊಂಡು ಹೋದ್ನಲ್ಲ, ಬಾಳೆಗಿನ ದೊಡ್ಡ ಎಲ್ಲ ನಂಗೆ ಗೊತ್ತು ಅಂತ ಹೇಳಿದ್ನಲ್ಲ.
ಸರ್ ಈಗ 150 ಜನ ಇದ್ದಾರೆ, 160 ಜನ.
ಹಾಂ ಹಾಂ ಹ್ಞೂ
ಸೊ ನಾವು ಯಾರಿಗೂ ತುಂಬ ಟೈಮ್ ಕೊಡೋದು ಸಾಧ್ಯ ಇಲ್ಲ.
ಖಂಡಿತ ಖಂಡಿತ, ಹೌದು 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 ಹೌದು.
ಆದರೂ ತಾತನ ಮಾತು ಕೇಳೇ ನಂಗೆ ಖುಷಿ ಆಯಿತು, ಆಯಿತಾ? ಸೊ ಈ ಆಶ್ರಮದ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಆಯ್ತು ಸರ್, ಏನಿಲ್ಲ, ಈ ಆಶ್ರಮದ ಬಗ್ಗೆ ಏನು ಹೇಳಬೇಕು ಅಂತಂದರೆ, ನಾನು ನೋಡ್ತಾ ಇರ್ತೀನಿ ಯೂಟ್ಯೂಬ್ಗಳಲ್ಲಿ, ನಿಮ್ಮ ಒಂದು ಸೇವೆ ದೇವ್ರ ಸಮಾನ. ಆ್ಯಕ್ಚುಲಿ ನಾನು ಹೇಳೋದು ಜನಗಳಿಗೆ, ಹೌದೌದು, ಖಂಡಿತ ಖಂಡಿತ ಖಂಡಿತ.
ದೇವ್ರಿಗೆ ಹೆಚ್ಚು ಸ್ವಾಮಿ, ದೇವ್ರಿಗೆ ಹೆಚ್ಚು.
ಯಾರು ಇಂಥ ಕಾರ್ಯ ಮಾಡೋದಕ್ಕೆ ಅಸಾಧ್ಯವಾದದ್ದು.
ಈಗ ದೇವ್ರ ನಮ್ಮನ್ನು ಮಾತಾಡಲ್ಲ, ಈ ದೇವ್ರ ನಮ್ಮನ್ನು, ಈ ನಮ್ಮ ದೇವ್ರು ಮಾತಾಡ್ತಾರೆ, ದೇವ್ರು ಮಾತಾಡ್ತದೆ.
ಇಲ್ಲಿ ಕೆಲವು ಜನಗಳು ಏನು ಹೇಳ್ಕೊಂತಾರೆ ನಿಮ್ಮ ಬಗ್ಗೆ ಅಂತಂದರೆ, ಸರ್ಕಾರದಿಂದ ಫಂಡ್ ಬರುತ್ತೆ, ರಾಜಕೀಯ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಇದ್ದಾರೆ, ಮತ್ತು ರಿಯಲ್ ಎಸ್ಟೇಟ್ ಅವ್ರ ಜೊತೆಗಿದ್ದಾರೆ. ಸೊ ಈ ರೀತಿ ಅವರಿಂದ ಫಂಡ್ ಬರುತ್ತೆ ಅಂತ 100% ಇದು ನನಗೆ ಗೊತ್ತಿದೆ. ಯಾವುದೇ ರೀತಿಯೂ ಸಹ ಅವ್ರ ಕಡೆಯಿಂದ ಸಹಾಯ, ನಯಾ ಪೈಸೆ ಸಹಾಯ ಇರೋದಿಲ್ಲ. ನೀವು ಇದನ್ನ ಕಷ್ಟಪಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ನಿಮ್ಮ ದೇವರ ಆಶೀರ್ವಾದ ಮತ್ತು ಕೃಪೆ ಸದಾ ಇಲ್ಲಿ ನಿಮ್ಮ ಮೇಲೆ ಇರಲಿ.
ಇನ್ನು ಬೆಳೀತಾರೆ ಬೆಳೀತಾರೆ ಬೆಳೀತಾರೆ.
ಮತ್ತು ಏನು ಉಳ್ಳವ್ರು ಇರ್ತಾರಲ್ಲ, ಅವ್ರು ಬಂದು ಈ ಆಶ್ರಮಕ್ಕೆ ಸ್ವಲ್ಪ ತಮ್ಮ ಕೈಲಾದಂಥ ಸಹಾಯವನ್ನ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ನಾನು ಈ ಮುಖಾಂತರ ನಿಮ್ಗೆ ಹೇಳ್ತೇನೆ.
Thank you sir. ತಾತ, ಈಗ ಜನಗಳಿಗೆ ಏನು ಹೇಳ್ತೀರಾ ಈ ನಮ್ಮ ಆಶ್ರಮದ ಬಗ್ಗೆ?
ಸ್ವಾಮಿ, ನಾವು ಒಂದು ಜನ್ಮ ನಾವು ಹೊರಗಡೆ ನಮ್ಮ ಊರ ಕಡೆ ಹೋದ್ರೂ ಆಶ್ರಮ ಒಳ್ಳೆಯದು, ಇಲ್ಲಿ ಸಾಯಿಸಬೇಡಿ ಅವ್ರನ್ನ, ಆಶ್ರಮ ಬಿಟ್ಬಿಡಿ, ಅಲ್ಲಿ ಡೈಲಿ ಸ್ನಾನ ಮಾಡ್ತಾರೆ, ಬಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ ಅಂತ ಹೇಳ್ತೀವಿ ಸ್ವಾಮಿ.
ಹಾಂ ಹಾಂ ಹಾಂ, ಹೌದಾ?
ಹಾಂ ಹಾಂ ಹಾಂ, ಇಲ್ಲಿ ಗಂಟಲು ಖುಷಿಯಾಗಿದ್ದೀವಿ ನಾವು.
ಇರೋಷ್ಟು ದಿನ ಖುಷಿಯಾಗಿದ್ರಾ? ಇರೋಷ್ಟು ದಿನ ಖುಷಿಯಾಗಿದ್ರಾ? ಹಾಂ, ಇನ್ಮೇಲೆ?
ಹಾಂ, ಇನ್ಮೇಲೆ ಖುಷಿಯಾಗಿರ್ತೀವಿ,
ಹಾಂ
ಸ್ವಾಮಿ ಜ್ಞಾನ ಇತ್ತಾಗ ಎಳಿತಾ ಇರ್ತದೆ.
ಇತ್ತಾಗೆ ಎಳೀತದೆ ಆಶ್ರಮದ ಕಡೆಗೆ.
ಆ ಸ್ವಾಮಿ ಎಳಿತಾವನು ಇತ್ತಾಗೆ.
ಹೌದಾ?
ಹಾಂ.
ಆಯಿತು ತಾತ, thank you. ನಿಮ್ಮ ಮಾತು ಕೇಳಿ ಖುಷಿ ಆಯ್ತು ನನಗೆ.
ಹಾಂ.
ಎಲ್ಲರಿಗೊಂದು ಧನ್ಯವಾದ ಹೇಳ್ಬಿಡು.
ಅಣ್ಣ ತಮ್ಮ ಇದ್ದಂಗಿದ್ದು.
ಹಾಂ, ಅವ್ರು ಇಂಗ್ಲೀಷ್ ಮಾತಾಡ್ತಿರ್ಲ ಒಬ್ರು ಎಲ್ಲರೂ.
ಹಾ, ಒಳ್ಳೇದಾಗ್ಲಿ ತಾತ. ಯಾಕೆ ಅಳ್ತೀಯ? ಹೋಗುವಾಗ ಅಳಬಾರ್ದು. ಒಳ್ಳೇದಾಗ್ಲಿ, ಹೋಗ್ಬಿಟ್ ಬಾ.
ಗೌಡ್ರೆ ಬನ್ನಿ ಇಲ್ಲಿ. ಗೌಡ್ರೆ.
ಸುಖವಾಗಿದ್ದೀನಿ. ಉಂಡೆ ಅಲ್ವಾ?
ಒಳ್ಳೇದಾಗ್ಲಿ. ದೇವ್ರು ಕೊಟ್ಟಿರೋ ಅನ್ನ, ನಾವು ಕೊಟ್ಟಿರೋದಲ್ಲ.
ಯೋಚನೆ ಹೇಳಿದ್ದೆಲ್ಲ ಉಂಡೆ, ಸ್ನಾನ ಮಾಡಿದೆ, ಏನು ನನಗೇನಿಲ್ಲ.
ಹಾ. ಒಳ್ಳೇದಾಗ್ಲಿ, ಚೆನ್ನಾಗಿರು.
ಹಾಂ, ಬರ್ತೀನಿ.
ಸುಖವಾಗಿದ್ದೆ.
ಏನವ ಸುಖವಾಗಿದ್ದೀನಿ ನಾನು, ವಾಪಸ್ ಬರ್ತೀನಿ.
ಏನು ಬಂದಿಲ್ಲ. ಇಲ್ಲಿರೋ ಗಂಟ ಖುಷಿಯಾಗಿದ್ರಾ?
ವಾಪಸ್ ತಿರ್ಗಾ ಬರ್ತೀನಿ ನಾನು.
ತಾತ
ಬರ್ತೀನಿ.
ಖುಷಿಯಾಗಿ ಆರಾಮಾಗಿರಿ.
ಹ್ಞೂ, ಬರ್ತೀನಿ.
ಮತ್ತೆ ಯಾಕೆ ಬರ್ತೀಯ ತಾತ?
ಮತ್ತೆ ಬರ್ಬೇಡ ತಾತ, ಅಲ್ಲೇ ಇರು.
ಇಲ್ಲ ಇಲ್ಲ ಇಲ್ಲ, ನನ್ನ ಮನೆ ಇದು.
ನಿಮ್ಮನೇನಾ ಇದು?
ನನ್ನ ಮನೆ.
ಇಷ್ಟು ದಿನ ಚೆನ್ನಾಗಿದ್ದ?
ಚೆನ್ನಾಗಿತ್ತು.
ಊಟ ತಿಂಡಿ ಎಲ್ಲ ಸಿಕ್ತಾ?
ಎಲ್ಲ ಸಿಕ್ತು.
ಖುಷಿಯಿಂದ ಮನೆಗೆ ಹೋಗ್ಬೇಕು.
ಖುಷಿಯಿಂದ ಮನೆಗೆ ಹೋಗ್ತೀನಿ, ಖುಷಿಯಿಂದ ಬಂದು ಇಲ್ಲಿ ಇದ್ದೋಗ್ತೀನಿ.
ಅಷ್ಟೇ ಸಾಕು.
ಇಲ್ಲ ಸ್ವಾಮಿ.
ಕೊಡು, ನಾನು ಇಟ್ಕೋತೀನಿ.
ಸ್ನೇಹಿತರೆ ನಮಸ್ಕಾರ. ಕೊನೆಯದಾಗಿ ತಿಮ್ಮಯ್ಯ ಅವರ ಫ್ಯಾಮಿಲಿಯವ್ರು ಸಿಕ್ಕಿದ್ದಾರೆ, ಮಗ ಮತ್ತು ಮೊಮ್ಮಕ್ಕಳೆಲ್ಲ ಸಿಕ್ಕಿದ್ದಾರೆ. ಸೊ ಇವಾಗ ಅವರನ್ನು ಅವ್ರ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ. ಈಗ ಜನಸ್ನೇಹಿ ಆಶ್ರಮದಲ್ಲಿ ಬರೋಬ್ಬರಿ ಒಂದು 5ರಿಂದ 6 ತಿಂಗಳು ಆಶ್ರಯ ಕೊಟ್ಟಿರ್ತೀವಿ. ಸೊ ಖುಷಿ ಆಯ್ತಾ ಸರ್ ಕರ್ಕೊಂಡು ಹೋಗ್ತಿರೋದಕ್ಕೆ?
100% ಖುಷಿ ಆಯಿತು.
ಹಾಂ,
ಓಕೆನಾ? ನೀವು ನಾನು ಹೇಳಿದ್ನಲ್ಲ ಹಾಗೆ ಹೇಳ್ದಂಗೆ ಒಬ್ಬ ನಿರ್ಗತಿಕರು, ಒಬ್ಬ ಅವ್ರಿಗೆ ದಿಕ್ಕು ದಿಸಿದ್ದವ್ರಿಗೆ ಅವ್ರಿಗೆ ದಿಕ್ಕು ಕೊಟ್ಟು, ಅವ್ರಿಗೆ ಆಶ್ರಯ ಕೊಟ್ಟು, ಊಟ ಕೊಟ್ಟು, ವಸತಿ ಕೊಟ್ಟು ನೀವು ಏನು ಸಾಕ್ತಾ ಇದ್ದೀರಾ. ಸೊ ಅದಕ್ಕೆ ನಾನು ನಿಮಗೆ ಎಷ್ಟು ಹ್ಯಾಂಡ್ಸಪ್ ಹೇಳಿದ್ರು ಸಾಲದು ನಿಮಗೆ.
thank you so much sir.
ಓಕೆನಾ? ಓಕೆನಾ? ಅದೇ ರೀತಿಯಾಗಿ ಈ ರೀತಿ ಬಂದಂಥವ್ರನ್ನ ಸೊ ಅವ್ರನ್ನ ಹುಡುಕಿ ಅವ್ರ ಮನೆಗೆ ತಲುಪಿಸುವಂಥ ಕೆಲಸನೂ ಸಹ ಮಾಡ್ತಾ ಇದ್ದೀರಾ. ಹಂಗಾಗಿ ನಾನು ಭಾಳ ನಿಮ್ಮ ಮೇಲೆ ಎಷ್ಟು ಧನ್ಯವಾದಗಳು ಸಾಲದು ನಿಮಗೆ. so ಹಾಗಾಗಿ ಇದೇ ರೀತಿ ನಡೀಲಿ.
Thank you, thank you sir. ಹಾಗೆ ಒಂದೇ ಒಂದು ಕ್ವಶನ್ನು, ನಾವು 6 ತಿಂಗಳು ಇವರನ್ನ ನೋಡ್ಕೊಂಡಿದ್ರು ಕೂಡ ನಾವು ಯಾವುದೇ ರೀತಿ ಫೀಸ್ ಆಗಲಿ ಅಥವಾ ಅವ್ರ ಹತ್ರ ಏನೋ ತೊಗೊಳ್ಳೋದಾಗಲಿ ಆ ಕೆಲಸವನ್ನು ಜನಸ್ನೇಹಿ ಆಶ್ರಮ ಮಾಡೋದಿಲ್ಲ.
ಹಾಂ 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 ಗೊತ್ತಿದೆ, ಖಂಡಿತ
ಇದು ಚೆನ್ನಾಗಿ ಗೊತ್ತಿರಲಿ ಕರ್ನಾಟಕದ ಜನಕ್ಕೆ. ಯಾಕಂದರೆ ಒಂದಷ್ಟು ಜನ ಇದ್ರ ಬಗ್ಗೆನೇ ಅಪಪ್ರಚಾರ ಮಾಡಿದ್ರು.
ಇಲ್ಲ. ಹೌದು. ಹ್ಞೂ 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 ಹಾಂ ಹಾಂ
ಯಾಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಕಳ್ಸಿದ್ಮೇಲೆ ಅವ್ರ ಹತ್ರ ಫೀಸ್ ಇಸ್ಕೊತಾರೆ ಅಂತ. ಆ ಥರ ಫೀಸ್ ಇಸ್ಕೋಬೇಕಂತ ನನಗೇನು ಇಲ್ಲ. ಯಾಕಂತ ಹೇಳಿದ್ರೆ ಅವ್ರ ಪ್ರೀತಿಯಿಂದ ಈ ಜಾಗನ ನೋಡಿ ಏನಾದರೂ ಸಹಾಯ ಮಾಡಂಗಿದ್ರೆ ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ನೂತನ ಕಟ್ಟಡ ಕಾಮಗಾರಿ ನಡೀತಾ ಇದೆ.
ಖಂಡಿತ ಖಂಡಿತ.
ಅವ್ರ ಪ್ರೀತಿಯಿಂದ ಮಾಡಂಗಿದ್ರೆ ಮಾಡ್ಬೋದು, ಬಿಟ್ಟರೆ ಬೇರೆ ಯಾವುದೇ ಥರದ ಫೀಸು ನಾವು ತೊಗೊಂಡಿಲ್ಲ.
ಹ್ಞೂ
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ. ಜನಗಳು ಏನು ಅವ್ರ ಬಗ್ಗೆ ಸ್ವಲ್ಪ ಕೆಟ್ಟದಾಗಿ ಏನು ಮಾತಾಡ್ತೀರಾ, ಸೊ ಅವ್ರಿಗೊಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಕೈಲಿ ಆದರೆ ಸಾಧ್ಯ ಆದರೆ ಮಾಡಿ, ಇಲ್ಲ ಅಂತಂದರೆ ಕೆಟ್ಟದ್ದು ಇನ್ನೊಬ್ರು ಕೆಟ್ಟದ್ದು ಬಯಸಕ್ಕೆ ಹೋಗಬೇಡಿ ಅಂತ ನಾನು ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ನೀವು 100 ಇಷ್ಟೊತ್ತು ಅದು ಕೇಳಿದೆ, 160 ಜನ ಇಲ್ಲಿ ಆಶ್ರಯ ಪಡೆದಿದ್ದಾರೆ ಅಂತ. ಸೊ ಇನ್ನೂ ಹೆಚ್ಚಿಗೆ ಬರ್ತಾ ಇರ್ತಾರೆ. ಅದಕ್ಕೆ ಒಂದು ನೂತನ ಕಟ್ಟಡವನ್ನು ಅವರು ಕಟ್ಟೋದಕ್ಕೆ ಪ್ರಾರಂಭಿಸಿದ್ದಾರೆ. ಹಾಗಾಗಿ ತಮ್ಮ ಕೈಲಾದಷ್ಟು ಯಾವ ರೀತಿ ನಿಮಗೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ಸಹಾಯ ಮಾಡಿ ಅವ್ರ ಏಳಿಗೆಗೆ ನೀವು ಶ್ರಮಿಸಬೇಕು. ನೀವು ಸಹ ನಿಮ್ಮದು ಒಂದು ಚಿಕ್ಕ ಒಂದು ಕೊಡುಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.
Thank you. ಅಕ್ಕ, ನೀವೇನು ಹೇಳ್ತೀರಾ?
Thank you sir. ಈ ಆಶ್ರಮದ ಬಗ್ಗೆ ಹೇಳಬೇಕು ಅಂದರೆ ಏನು ಪದಗಳಿಲ್ಲ. ಇಷ್ಟು ದಿನ ನಾವು ಹುಡುಕಿದ್ಕೂ ಸಿಕ್ಕಿರಲಿಲ್ಲ. ಒಂದು ಯಾವುದನ್ನೇ ಒಂದು ವೀಡಿಯೋ ಮಾಡಿದ್ರಿಂದ ನಮ್ಮ ತಾತ ಸಿಕ್ಕಿದ್ರು. ನಿಮ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you,
ಆದಷ್ಟು ನಮ್ಮ ಕೈಲೂ ಆದಷ್ಟು ಸಹಾಯ ಮಾಡಿ.
thank you, thank you sir. ತಾವೇನು ಹೇಳ್ತೀರಾ ಸರ್?
ಸರ್, ಇಲ್ಲಿ ಹೇಳಬೇಕು ಅಂದರೆ ನಿಜವಾಗ್ಲೂ ಇದೊಂದು ಸಮಾಜ ಸೇವೆ. ಖಂಡಿತ ಇದು ಎಲ್ರಿಗೂ ಬರಲ್ಲ ಇದು. ಅದು ಕೆಲವರಲ್ಲಿ ಮಾತ್ರ ಅದು ಬರುವಂಥದ್ದು. ಈಗ ಕೋಟಿಗಟ್ಟಲೆ ಮಾಡಿಕೊಂಡಿದ್ದಾರೆ, ಹಣನ ಖರ್ಚು ಮಾಡೋಕ್ಕಾಗದೇ ಇದ್ದಾರೆ. ಬಟ್ ಏನಿದೆ, ಇವತ್ತು 160 ಜನ ಅಷ್ಟೇ ಅಲ್ಲ, ಇಲ್ಲಿ ಇನ್ನೂ ಬರುವಂಥವ್ರು ಹೋಗುವಂಥವ್ರು ಇದ್ದಾರೆ. ಖಂಡಿತ ಅವ್ರಿಗೆಲ್ಲರೂ ಕೂಡ ಕೆಲವು ಮನೆಗಳಲ್ಲಿ ಇಬ್ಬರು ಬದುಕೋದೇ ಕಷ್ಟ ಆಗಿದೆ, ಊಟ ಕೂಡ ಕಷ್ಟ ಆಗಿದೆ. ಇವತ್ತು 160 200 ಜನಕ್ಕೆ ನೀವು ಊಟ ಕೊಟ್ಟು ಸಾಕ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ನಿಮಗೆ ಭಗವಂತ ಇನ್ನೂ ಈ ಒಂದು ಜನಕ್ಕೆ ಊಟ ಹಾಕುವಷ್ಟು ಧೈರ್ಯನ ಕೊಡಲಿ.
Thank you,
ಇನ್ನೂ ಜನರು ನಮ್ಮ ಜನರು ಇವ್ರಿಗೆ ಇನ್ನೂ ಸಹಾಯನ ಮಾಡಲಿ.
thank you sir.
ಯಾಕೆಂದ್ರೆ ಬಲವಂತೇನಿಲ್ಲ, ಅವರೇ ಮನಸ್ಪೂರ್ವಕವಾಗಿ ಬಂದು ಏನು ಕೊಡಬೇಕೋ ಅದನ್ನು ಕೊಟ್ಟು ಸಹಕಾರ ಕೊಡಿ ಅಂತ ದಯವಿಟ್ಟು ಕೇಳ್ಕೊತೀನಿ.
Thank you, thank you, thank you, thank you, thank you, thank you, thank you.
ತುಂಬ ಧನ್ಯವಾದಗಳು ಸರ್. ನಮ್ಮ ತಂದೆಗೆ ಇಲ್ಲಿವರೆಗೂ ಕೊಟ್ಟಿದ್ದಾರೆ. Okay, thank you.
Bye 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 ಮಾಡಿ ತಾತ, ಇಲ್ಲೇ ಟಾಟಾ ಮಾಡು.
ಬಾಯ್ ಮಾಡಿ ಎಲ್ಲರಿಗೂ.
ಇಲ್ಲಿ ಈ ಕಡೆ.
ಬಾಯ್.
ನೆನ್ಕೊಂಡು ಹೋಗ್ತಾನ.
ಬಾ ಇಲ್ಲೇ ಬಾ.